ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದಾರ್ರಿ? ನಾವು ಕೂಡ ಆರಾಮ್ದೇವಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ತುಂಬಾ ಸಿಂಪಲ್ ರೀ, ಮಾವಿನಕಾಯಿ ಉಪ್ಪಿನಕಾಯಿ ಯಾವ ಥರ ಹಾಕೋದಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಕೂಡ ಮಾಡಿರಿ. ನೋಡಿರಿ, ಇಲ್ಲಿ ನಾನು ಸ್ವಲ್ಪ ಗೋವಾ ಮಾವಿನಕಾಯಿ ಅಂತಾರಲ್ಲ, ಹುಳಿ ಇಲ್ಲದ್ದು ತೊಗೊಂಡೇನಿ ರೀ. ಹುಳಿ ಅಷ್ಟೊಂದು ನಮ್ಗೆ ಇಷ್ಟ ಆಗಂಗಿಲ್ಲ. ನಿಮ್ಗೆ ಯಾವ ಬೇಕಾದ ಮಾವಿನಕಾಯಿ ನೀವು ತೊಗೋಬೋದು. ನೋಡ್ಬೋದು, ನೀವು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇದು ನೀವು ಉಪ್ಪಿನಕಾಯಿ ಹಾಕಬೇಕಾದ್ರೆ ಒಂದು ಹನಿ ಕೂಡ ನೀರು ಮಾವಿನಕಾಯಿಗಾಗಿರ್ಬೋದು, ನೀವು ಬಳಸುವಂಥ ಪಾತ್ರೆ ಆಗಿರ್ಬೋದು, ಯಾತಕ್ಕೂ ಒಂದು ಸ್ವಲ್ಪ ಹನಿ ಭೀ ನೀರು ಹತ್ತಬಾರ್ದು ರೀ. ನೀರು ಹತ್ತಿತ್ತಂದ್ರೆ ಬೇಗನೆ ನಾಸಾಗ್ತಾವು. ನೀವು ಮಾವಿನಕಾಯಿ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಒರೆಸಿ ಆರಿದ ಬಳಿಕ ಈ ಥರ ನೋಡ್ರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಇವಾಗ ನೋಡ್ರಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾಕತ್ತೇನೆ ರೀ. ಭಾಳ ಸಿಂಪಲ್ ರೀ, ಏನು ಜಾಸ್ತಿ ಏನು ಕಷ್ಟ ಇಲ್ಲ ರೀ. ನೀವು ಸಿಂಪಲಾಗಿ ಮಾಡ್ಕೊಂಡು ಬಿಟ್ರಿ ಅಂದ್ರೆ ತುಂಬ ಅಂದ್ರೆ ತುಂಬ ರುಚಿ ಆಕ್ಕಾವ್ರಿ. ಭಾಳ ಬೇಡ ರೀ, ಒಂದು ನಾಲ್ಕು ಮಾವಿನಕಾಯಿ ತೊಗೊಂಡು ಮಾಡಿಬಿಟ್ರಿ ಅಂದ್ರೆ ಎಷ್ಟು ಬೇಕಾದ್ರೂ ಸಹ ನೀವು ತಿನ್ಬೋದು. ಹಾಗೆ ನಾಸ್ ಕೂಡ ಅಷ್ಟು ಆಗಂಗಿಲ್ಲ ರೀ. ಇಲ್ಲಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ನಿಮ್ಗೆ ಏನೇನು ನಾನು ಹಾಕ್ತಾಯಿದ್ದೀನಿ ಅಂತ ಕೂಡ ನಾನು ತೋರಿಸ್ತೀನಿ ರೀ. ನಾನು ಕೂಡ ಇದು ಸೆಕೆಂಡ್ ಟೈಮ್ ಹಾಕೋದು. ಫಸ್ಟ್ ಟೈಮ್ ಹಾಕಿದಾಗ ನೋಡೀನಿ ನಾನು ಯಾವ ಥರ ಬರ್ತೈತಿ ಅಂತೇಳಿ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಿಮಗೆ ಕೂಡ ತೋರಿಸ್ಬೇಕಂತ ಹೇಳಿ ನಾನು ಮತ್ತು ನಿಮ್ಗೆ ವಿಡಿಯೋ ಮಾಡಿ ತೋರ್ಸಕತ್ತೀನಿ ರೀ. ನಾನು ಇಲ್ಲಿ ಮಾವಿನಕಾಯಿ ಒಂದು ಸ್ವಲ್ಪ ಇದೇ ಥರ ಆಗಿದಾವೆ ರೀ. ಅವ ನಮ್ಮ ಊರಲ್ಲಿರುವಂಥ ಮಾವಿನಕಾಯಿ ರೀ. ಸ್ವಲ್ಪ ಕಲರ್ ಕೂಡ ನೀವು ನೋಡ್ಬೋದು, ಹಳದಿ ಬಂದವು. ಅದು ಗಿಡದಾಗನ ಕಾಯಿ ಹಂಗಾಗ್ಯದಾವೆ ರೀ. ಒಂದು ಸ್ವಲ್ಪ ಕೆಳಗೆ ಬೀಳಬಾರ್ದು ಮಾವಿನಕಾಯಿ. ಇವಾಗ ನಾನು ರೆಡ್ ಚಿಲ್ಲಿ ಪೌಡ್ರ್ ಬಳಸೀನಿ ರೀ. ಒಂದು ಸ್ವಲ್ಪ ಕಲರು ಚೆನ್ನಾಗಿ ಬರ್ತೈತಿ ಅಂತೇಳಿ ಹಾಕೀನಿ ರೀ. ಎಷ್ಟು ಬೇಕಷ್ಟು ನೀವು ಖಾರ ನೋಡ್ಕೊಂಡು ಹಾಕ್ರಿ. ಇವಾಗ ಹಿಂಗೆ ರೀ ಒಂದು ಅರ್ಧ ಟೀ ಸ್ಪೂನ್ಕಿಂತ ಒಂದು ಸ್ವಲ್ಪ ಕಡಿಮೆ ರೀ ಹಿಂಗೆ ಹಾಕಬೇಕು. ಹಿಂಗೆ ಹಾಕೋದ್ರಿಂದ ಸ್ಮೆಲ್ ಕೂಡ ಚೆನ್ನಾಗಿ ಬರ್ತೈತಿ, ಹಾಗೆ ಟೇಸ್ಟ್ ಕೂಡ ಮಸ್ತ್ ರೀ. ಇವಾಗ ನಾನು ಅರ್ಶಿನ ಪುಡಿ ಹಾಕಾಕತ್ತೀನಿ ರೀ. ಇದು ಪ್ಯೂವರ್ ಐತಿ, ಆದಷ್ಟು ಪ್ಯೂವರ್ ಅರ್ಶಿನ ಪುಡಿ ಬಳಸ್ರಿ. ಇದು ಅರ್ಶಿನ ಬೇರೆ ಕುಟ್ಟಿ ಮಾಡಿದಂತಹ ಅರ್ಶಿನ ಪೌಡರ್ ರೀ. ಅಲ್ಲಲ್ಲೇ ಖುಷಿ ಕೈ ಅದು ತೋರ್ಸಕತ್ತಾಳ್ರಿ ವಿಡಿಯೋಕ. ನೋಡಿರಿ, ಇಷ್ಟು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಪೂರ್ತಿ ಎಲ್ಲ ಕಡೆ ಮಿಕ್ಸ್ ಆಗಬೇಕಾದ್ರೆ ಉಪ್ಪು ಮತ್ತು ಖಾರ ಅರ್ಶಿನ ಪುಡಿ ಎಲ್ಲ ನೋಡ್ರಿ ಚಂದ ಒಂದ್ಸರಿ ಸ್ಪೂನ್ಲೆ ಎಲ್ಲನೂ ಮಿಕ್ಸ್ ಮಾಡ್ಕೋರಿ.
ಹೋಗು ಬಾ ಮಲಸ್ತೇನೆ.
ಹಾಕಿದ ಬಳಿಕ ನೀವು ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ನೀವು ಹುಳಿ ಹುಳಿ ಮಾವಿನಕಾಯಿ ಕೂಡ ತೊಗೋಬೋದು. ಕೆಲವೊಬ್ರಿಗೆ ಹುಳಿ ಮಾವಿನಕಾಯಿ ಇಷ್ಟ ಆಗಂಗಿಲ್ಲ, ಈ ಮಾವಿನಕಾಯಲ್ಲಿ ಕೂಡ ನೀವು ಮಾಡ್ಕೋಬೋದು. ಮಾಡ್ಕೊಂಬುಂದ ಎರಡಂತೂ ಫಾಲೋ ಮಾಡ್ಬೇಕ್ರಿ. ಮಾವಿನಕಾಯಿ ಕೆಳಗಡೆ ಎಲ್ಲ ಬೀಳಬಾರ್ದು, ಗಿಡದಲ್ಲೇನ ಹರಿದ ತಾಜಾ ಮಾವಿನಕಾಯಿ ತಂದು ಮಾಡಿರಿ. ಇದು ನೋಡ್ರಿ, ನಾನು ಇಲ್ಲಿ ಮಿಕ್ಸರ್ದಾಗ ಪುಡಿ ಮಾಡಿ ಇಟ್ಕೊಂಡೀನಿ. ಇದ್ರೊಳಗೆ ಏನೇನು ಹಾಕೇನಂದ್ರೆ ಮೆತ್ತೆ ಕಾಳು ರೀ, ಸ್ವಲ್ಪ ರೀ ಅರ್ಧ ಟೀ ಸ್ಪೂನ್ ಮೆಂತ್ಯಕಾಳು ಮತ್ತು ಸಾಸಿವೆ ರೀ ಚೆನ್ನಾಗಿ ಹುರಿದ ಕಶಿಂಗ ನೀವು ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿ ನೀವು ಈ ಥರ ಪುಡಿ ಮಾಡ್ಕೊಳ್ರಿ. ಭಾಳ ಹಾಕೋದಿಲ್ಲ, ಇನ್ನು ಸ್ವಲ್ಪ ರೀ ಅರ್ಧ ಟೀ ಸ್ಪೂನ್ ಅಷ್ಟೇ ಹಾಕ್ರಿ ಮೆಂತ್ಯಕಾಳು. ಭಾಳ ಹಾಕಿರಂದ್ರೆ ಕಹಿ ಆಗ್ತೈತಿ. ಸಾಸಿವೆ ಪುಡಿ ನೀವು ಎಷ್ಟು ಬೇಕಾಟ ನೀವು ಹಾಕೋಬೋದು. ಇಲ್ಲಿ ನಾನು ಸ್ವಲ್ಪ ಹಾಕ್ಕೊಂಡೇನಿ ರೀ, ನಂಗೆ ಮಸಾಲೆಗೆ ಬೇರೆ ಬೇಕಂತೇಳಿ ನಾನು ಜಾಸ್ತಿನ ಪುಡಿ ಮಾಡಿ ಇಟ್ಕೊಂಡೀನಿ. ಒಂದು ಅರ್ಧ ಟೀ ಸ್ಪೂನ್ ಮೆಂತ್ಯಕಾಳು ಪುಡಿ ಇರ್ಬೋದು, ಮತ್ತು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನೀವು ಸಾಸಿವೆ ಪುಡಿಯನ್ನು ಹಾಕ್ಬೋದು. ಸಾಸಿವೆ ಪುಡಿ ಎಷ್ಟು ಬೇಕಾಟ್ ಹಾಕ್ಬೋದು, ಬಟ್ ಮೆಂತ್ಯಕಾಳು ಪುಡಿನ ಜಾಸ್ತಿ ಹಾಕಬೇಡ್ರಿ, ಕಹಿ ಆಗ್ತೈತಿ ನೋಡಿರಿ. ಇವಾಗ ನಾನು ಎಣ್ಣೆ ರೀ ತುಂಬ ಚೆನ್ನಾಗಿ ಎಣ್ಣೆ ಕಡಕ ಕಾಶ್ ಕಶಿಂಗ ಸಾಸಿವೆ ಕೂಡ ಹಾಕೇನ್ರಿ. ಸಾಸಿವೆ ಚಟಪಟ ಅನ್ಬೇಕು. ಈಗ ಆ ರೀತಿ ಇರದ ನಾನು ಬಿಸಿದನ ಹಾಕಿಲ್ಲ, ಒಗ್ಗರ್ಣೆ ಹಾಕಿ ಕಶಿಂಗ ಆರಕ್ಕೆ ಬಿಟ್ಟಿನಿ ರೀ. ಇವಾಗ ಎಣ್ಣೆ ಕೂಡ ಆರೀತ್ರಿ. ಇದಷ್ಟ ಇದ್ರೊಳಗೆ ಹಾಕಿಬಿಟ್ಟು ಇನ್ನು ಮತ್ತೊಂದು ಸಲ ಚಲೋ ತಂಗೆ ನೀವು ಮಿಕ್ಸ್ ಮಾಡ್ಕೋರಿ. ಕಲರ ನಿಮ್ಗೆ ವಿಡಿಯೋದಾಗ ಸ್ವಲ್ಪ ಜಾಸ್ತಿ ಹಳದಿ ಕಾಣಿಸ್ಬೋದು, ಬಟ್ ಹಳದಿ ಇಲ್ರಿ, ಕೆಂಪು ಕಲರ್ ಬಂದೈತಿ. ವಿಡಿಯೋ ಒಂದು ಸ್ವಲ್ಪ ಡಾರ್ಕ್ ಬೆಳಕಿರೋದ್ರಿಂದ ಈ ಥರ ನಿಮ್ಗೆ ಕಾಣ್ಸಕತ್ತೈತಿ. ಪೂರ್ತಿ ಕೆಂಪಾಗಿರ್ತೈತ್ರಿ. ಇದಕ್ಕೆ ಮೇನ್ ಅರ್ಶಿನ ಪುಡಿ ಭೀ ಬೇಕರಿ. ಮಾವಿನಕಾಯಿ ಉಪ್ಪಿನಕಾಯಿಗೆ ಅರ್ಶಿನ ಪುಡಿ ಬೇಕಾ. ನಮ್ಮ ಹಳ್ಳಿ ಕಡೆ ಎಲ್ಲ ಅರ್ಶಿನ ಪುಡಿ ಹಾಕಿ ಹಾಕ್ತಾರೆ ರೀ. ಇನ್ನು ಕೆಲವೊಬ್ರು ಬೇರೆ ಥರ ಕೂಡ ಮಾಡ್ಕೋಬೋದು. ನಾ ಸಿಂಪಲಾಗಿ ತೋರ್ಸೀನಿ ರೀ. ಅಥವಾ ನೀವು ಬೆಳ್ಳುಳ್ಳಿ ಕೂಡ ಜ ಬೆಳ್ಳುಳ್ಳಿ ಕೂಡ ನೀವು ಒಗ್ಗರ್ಣೆ ಹಾಕಿ ಬೆಳ್ಳುಳ್ಳಿ ಕೂಡ ಹಾಕೋಬೋದು. ಇದು ಇಷ್ಟ ಸಿಂಪಲ್ ರೀ, ಇಷ್ಟ ಮಾಡ್ರೆ ಸಾಕು ರೀ. ಫಸ್ಟ್ ಕ್ಲಾಸ್ ಏಕ್ ನಂಬರ್ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗ್ತೈತೆ ರೀ. ಇಷ್ಟ ರೀ, ಚಂದಂಗೆ ನಾನು ತೋರ್ಸಿಲ್ಲ ಆ ಥರ ಮಿಕ್ಸ್ ಮಾಡ್ಕೋರಿ. ಇನ್ನೇನಿಲ್ಲ ರೀ, ಪ್ಲಾಸ್ಟಿಕ್ ಡಬ್ಬೆ ಆಗಿರ್ಬೋದು, ಕಾಚಿನ ಡಬ್ಬೆ ಆಗಿರ್ಬೋದು, ನೀವು ಯಾವ ಬೇಕಾದ ಡಬ್ಬ್ಯಾಗ ಸ್ಟೋರ್ ಮಾಡಿ ತಿನ್ಬೋದು. ಫಸ್ಟ್ ಕ್ಲಾಸ್ ಆಗ್ತೈತಿ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿರಿ. ಹಂಗೆ ಇದು ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಕೂಡ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.